ವರ್ತೂರು ಸಂತೋಷ್ ಕಾಡುಗೋಡಿ ಹುಡುಗರಿಗೆ ದುಡ್ಡು ಕೊಟ್ಟು ಒಡೆಯ ಎಂದು ಬಿರುದು ತೆಗೆದುಕೊಂಡಿದ್ದು. ವರ್ತೂರು ಸಂತೋಷ್ ಮೂರು ಬಿಟ್ಟವನಲ್ಲ, ಓಟೂ ಬಿಟ್ಟ ಮಗ.
So called broker Varthur Santosh. ನಾನು ಹೇಳೋದು ನಿನಗೆ ನಿಲ್ಲಿಸ್ದೆ. ಕಾಡುಗೋಡಿ ಹುಡುಗರು ದುಡ್ಡು ಕೊಟ್ಬಿಟ್ಟು ನೀನೇ ಪ್ರಶಸ್ತಿ ತೊಗೊಂಡಿರೋದು ಕಣೋ, ಕಿತ್ತೋದು ನನ್ನ ಮಗನೇ, ನಮಗೆ ಗೊತ್ತಿದೆ ಅದು. ಕಾಡುಗೋಡಿ ಹುಡುಗರೇ ಹೇಳಿದ್ರು, ಇಲ್ಲ ಸರ್ ಅವರು ದುಡ್ಡು ಕೊಟ್ಟರು, ಏನೋ ಒಂದು ದೊಡ್ಡದಾಗಿ ಒಂದು ಫೋಟೋ ಮಾಡಿಬಿಟ್ಟು ನಾನೊಂದು ಫೋಟೋ ಪ್ರಿಂಟ್ ಹಾಕ್ಸ್ಕೊಂಬಂದು ತಗೊಂಬಂದು hallikar ಒಡೆಯ ಅಂತ ಕೊಟ್ಬಿಟ್ರು, ಅದ್ರ ಹೆಸ್ರಲ್ಲಿ ನಾನು ಮಾಡ್ತಾಯಿದ್ದೀನಿ ಅಂತ. ನೀನು ನಾಚಿಕೆ ಆಗ್ಬೇಕಲ್ಲ, ಈ ಇನ್ನೊಂದು ಸಮುದಾಯಕ್ಕೆ ಒಡೆಯ ಅಂತ ಅಂದ್ಬಿಟ್ಟು ಕರ್ಸ್ಕೊಳಕ್ಕೆ ನೀನು ನಾಚಿಕೆ ಆಗ್ಬೇಕಣೋ. ಈ ಏನಂತಾರೆ ನಮ್ಮ ಕಡೆ ಮೂರು ಬಿಟ್ಟವರು ಅಂತ ಹೇಳ್ತಾರೆ. ನೀನು ಮೂರು ಬಿಟ್ಟವನಲ್ಲ, ಓಟು ಬಿಟ್ಟು ನನ್ನ ಮಗ ನೀನು. ನಿನ್ನಂಥ ಇದಕ್ಕೆ ಏನು ಹೇಳೋದು? ನಾನು ಇಷ್ಟು ದಿನ ಯಾಕೆ ಎಲ್ಲ ಮುಚ್ಕೊಂಡು ಸುಮ್ಮನೆ ಇದ್ದೆ ಅಂದರೆ, ಮಾತಾಡಬಾರ್ದು, ಕೊಚ್ಚೆ ಮೇಲೆ ಯಾಕೆ ಕಲ್ಲು ಹಾಕೋದು ಅಂತ ಸುಮ್ಮನೆ. ಇನ್ನೊಂದು hallikar ರೇಸ್ನ ನಾನು ಒಂದು ರೂಪಾಯಿ ತೊಗೊಳ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀನು ಬಿಗ್ ಬಾಸಲ್ಲಿ ಒಂದು ಹೇಳಿದ್ದೆ, ಮಾತು ಕೊಟ್ಟಿದ್ದೆ. ಆಚೆ ಬಂದ ತಕ್ಷಣ ಒಂದು ಲಕ್ಷ ತಗೊಂಡಲ್ಲೋ, ನಿಂದೇನು ನಾಲ್ಗೆನ ಎಕಡನೋ ಹೊರ್ತು. ಈ ಏನಂತಾರೆ ನಮ್ಮ ಕಡೆ ಮೂರು ಬಿಟ್ಟವರು ಅಂತ ಹೇಳ್ತಾರೆ. ನೀನು ಮೂರು ಬಿಟ್ಟವನಲ್ಲ, ಓಟು ಬಿಟ್ಟು ನನ್ನ ಮಗ ನೀನು. ನಿನ್ನಂಥ ಇದಕ್ಕೆ ಏನು ಹೇಳೋದು? ನಾನು ಇಷ್ಟು ದಿನ ಯಾಕೆ ಎಲ್ಲ ಮುಚ್ಕೊಂಡು ಸುಮ್ಮನೆ ಇದ್ದೆ ಅಂದರೆ, ಮಾತಾಡಬಾರ್ದು, ಕೊಚ್ಚೆ ಮೇಲೆ ಯಾಕೆ ಕಲ್ಲು ಹಾಕೋದು ಅಂತ ಸುಮ್ಮನಿದ್ದೆ. ಈಗ ನೀನು ಆಯ್ತಪ್ಪ, ನಾಳೆ ದಿನ ನಾನು ನೀನು ನೇರ ನೇರ ಭೇಟಿ ಮಾಡಿ ಮಾತಾಡೋಣ ಅಂತಂದು ಕರೆದಾಗ ಬಂದೇನೋ, ಯಾವ ಮೀಡಿಯಾಕ್ಕೆ ಬಂದೋ ಆಯ್ತಪ್ಪ, ಮೀಡಿಯಾ ಮುಂದೆನೇ ನಿನ್ನ ದಾಖಲೆ ಏನೈತೆ ನೀನು ತೋರಿಸು, ನನ್ನ ದಾಖಲೆ ಏನಿದೆ ನಾನು ತೋರಿಸ್ತೀನಿ ಅಂತಲೂ ಹೇಳಿದ್ದೆ. ಎಲ್ಲೋ ಬಂದೆ ನೀನು? ಹಾಂ, ನೀನು ಏನು ಅನ್ನೋದು ಜನ ಅರ್ಥ ಮಾಡ್ಕೋಬೇಕು. ಆಮೇಲೆ ಒಂದು ವಿಷಯ ಹೇಳ್ತೀನಿ ವರ್ತೂರ್, ಈ hallikar ಬಗ್ಗೆ ಇಷ್ಟೊಂದೆಲ್ಲ ಇದನ್ನ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ನೀನು, ನಾನೇ ಒಡೆಯ, ನಾನು ಯಾರ ನನ್ನ ನನಗೇನಾದರೂ ಹೇಳ್ಕೊಂಡಿದ್ದೆ ಅಂತ ನನಗೆ ಇನ್ನೊಂದು ಮಾಹಿತಿ ಬಂತು ಕಣೋ. ಯಾಕೆಂದರೆ ನೀನು ಗೃಹ ಪ್ರವೇಶ ಓಪ್ ಮಾಡಿದಾಗ ಯಾರೋ ಹುಡುಗರಿಗೆ ಕಾಡುಗೋಡಿನ ಆಡ್ಗೋಡಿನ ಅದು ಹೇಳಿದ್ರು, ನೀನೇ ಕೊಡ್ಸಿರೋದು ಅಂತ ನನಗೆ ಗೊತ್ತಾಯ್ತದು. ನಾನು ಟಾಂಗ್ ಕೊಟ್ಟು ನೆಕ್ಸ್ಟ್ ದಿನಕ್ಕೆ ನೀನು ಆ ಹುಡುಗರ ಕೈಲೇ ನೀನು ಫೋನ್ ಮಾಡಿಬಿಟ್ಟು ಈ ಥರ ಯಾವನೋ hallikar Harish ಅನ್ನೋನು ಯಾವನೋ ಕೊಟ್ಟವನೆ ಅಂತ ಟಾಂಗ್ ಕೊಟ್ಟವನೆ, ನೀವೊಂದು ಟಾಂಗ್ ಕೊಡ್ರಿ ಅಂತ ಹೇಳ್ಬಿಟ್ಟು ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ಹೇಳ್ಬಿಟ್ಟು ಕೊಡಿಸಿದ್ಯಾ ಅಂತ ನನಗೆ ಮಾಹಿತಿ ಬಂತು. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಾಗಿದೆ, ಆಯಿತಾ? ಸೊ ಒಂದು ವಿಷಯ ಹೇಳ್ತಾ ಇದ್ದೀನಿ ಕೇಳಿಲ್ಲಿ, so called broker Varthur Santosh, ನಾನು ಹೇಳೋದು ನಿನಗಿಷ್ಟೇ, ನಿನ್ನಿಂದ ಅಳ್ಕಾರಲ್ಲ ಇತಿಹಾಸದಲ್ಲೇ ಅಂದರೆ ಶ್ರೀಕೃಷ್ಣ ಪರಮಾತ್ಮ, ನೀನೆಲ್ಲ ನಾನು ಹುಟ್ಟಿರಲಿಲ್ಲ, ನೀನು ಹುಟ್ಟಿರಲಿಲ್ಲ, ನಮ್ಮ ತಾತ ಮುತ್ತಾತನೂ ಹುಟ್ಟಿರಲಿಲ್ಲ, ಅಂಥ ಕಾಲದಲ್ಲೇ hallikar ಅಂತ ಹೆಸರಾಗಿದ್ದದ್ದು. ನೀನು ಯಾವನೋ ಹೇಳ್ದೆ, ಹೌದಪ್ಪ ನಮ್ಮ ಕಡೆ ನಾವು ಹಳ್ಳಿಕಾರರು, ನಾವು ದನ ಸಾಕಿದ್ದೀವಿ, ಬಾ ನಮ್ಮ ತುಮಕೂರು ಭಾಗಕ್ಕೆ ಬಾ ತೋರಿಸ್ತೀನಿ ಎಷ್ಟು ಜನ hallikar ಜನಾಂಗದವರು, ಎಷ್ಟು ಜನ hallikar ತಳಿ ದನ ಸಾಕಿದ್ದಾರೆ ಅಂತ ಅಂದ್ಬಿಟ್ಟು ನೀನು ಹೇಳ್ತೀಯಲ್ಲ, ಹೌದು ನಾಟಿ ದನ, ಹೌದು ನಾಟಿ ದನ ಅಂತಲೇ ಹೇಳ್ತಾ ಇದ್ದಿದ್ದು. hallikar ತಳಿ ನಾವು ನಾವೇ ಹೇಳಿದ್ದಪ್ಪ ಅದು. ಯಾಕೆಂದ್ರೆ ನಾವು ಆ ಜನಾಂಗದವರಾಗಿ hallikar hallikar, ಏ ನಾನು hallikar ತಳಿ ದನ ಸಾಕಿದ್ದೀನಿ ಅಂದರೆ ಇವನು ಯಾವನೋ ಅದೇ ಜಾತಿಯವನ ಹಾಗೆ ಅದೇ ಹೆಸರು ಹೇಳ್ತಾನೆ ಅಂತ ಅಂದೇ ಅಂತಾರೆ. ನೀನು ಬೇರೆ ಸಮುದಾಯದವನಾಗಿ ಹಾಂ ನಿನ್ನ ಸಮುದಾಯಕ್ಕೆ ನೀನು ಒಡೆಯ ಅಂತ ಇಟ್ಕೊಳ್ಳಪ್ಪ, ಯಾವ ಸಮುದಾಯ ಅಂತ ನೀನೇ ಬಾಯ್ ಬಿಟ್ಟು ಹೇಳಿದ್ಯಾ? ಆಮೇಲೆ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ಯಾ ಎಲ್ಲರೂ ನನ್ನ hallikar Gowda ಅಂದ್ಕೊಂಡಿದ್ದಾರೆ ಅಂತ. ಹೌದಪ್ಪ, ನಮ್ಮ ಹಳ್ಳಿಕಾರರು ಸಮೇತ ನಿನ್ನ ಹಳ್ಳಿಕಾರರು ಹುಡುಗನೇ ಅಂತಲೇ ನಮ್ಮ ಹಳ್ಳಿಕಾರ ಹುಡುಗರು ಎಷ್ಟೋ ನಿನಗೆ ಇಲ್ಲಿ ಚಿಕ್ಕಮಗಳೂರು, ಹಾಸನ ಅಲ್ಲೆಲ್ಲ ಬೆಳೆಸಿದ್ದಾರೆ.
ಹಾಂ, ಅದೆಲ್ಲ ನೀಯತ್ತಿಲ್ಲ ನನ್ನ ಮಗ ನೀನು. ನಿನಗಿನ್ನೂ ವಯಸ್ಸಲ್ಲಿ ದೊಡ್ಡವ್ರಿಗೆ ಅವನ ಅಕ್ಕನ ಅವನ ಅಮ್ಮನ ಅಂತ ಮಾತಾಡ್ತೀನಿ, ನಮ್ಗೆ ಹಂಗೆ ಮಾತಾಡೋಕ್ಕೆ ಬರೋಲ್ಲ. ಮರ್ಯಾದೆ ಕೊಟ್ಟು ಮಾತಾಡ್ತೀವಿ. ನೀನು ತಗೊಂಡ್ರೆ ನಾವು ಅದಕ್ಕೆ ಹತ್ತರಷ್ಟು ಮರ್ಯಾದೆ ಕೊಡ್ತೀವಿ. ನೀನು ತಗೊಳ್ಳಿಲ್ಲ ಅಂದರೆ, ಈಗ ಮಾತಾಡಿದ್ನಲ್ಲ ಸ್ಟಾರ್ಟಿಂಗು, ಏನೋ ಬಾರೋ ಹೋಗೋ, ಏನದು ಸಾಮಾಜಿಕ ಜಾಲತಾಣ ಅನ್ನೋದಿದೆ, ಅದನ್ನು ಹೆಂಗೆ ಬೇಕೋ ಹಂಗೆ ನಮಗೆ ದುರುಪಯೋಗನೂ ಮಾಡ್ಕೋಬೋದು, ಅವಕಾಶನೂ ಮಾಡ್ಕೋಬೋದು. ನೀನು ಆಮೇಲೆ ಇನ್ನೊಂದು ಹಳ್ಳಿಕಾರ್ ರೇಸ್ನ ನಾನು ಒಂದು ರೂಪಾಯಿ ತೊಗೊಳ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀನು ಬಿಗ್ ಬಾಸಲ್ಲಿ ಒಂದು ಹೇಳಿದ್ದೆ, ಮಾತು ಕೊಟ್ಟಿದ್ದೆ. ಆಚೆ ಬಂದ ತಕ್ಷಣ ಒಂದು ಲಕ್ಷ ತಗೊಂಡಲ್ಲೋ, ನಿಂದೇನು ನಾಲ್ಗೆನ ಎಕಡನೋ ಹೊರ್ತವ್ರು. ಹಾಂ, ನೀನು ಅಷ್ಟೊಂದು ದುಡ್ಡಿನ ವ್ಯಾಮೋಹ ಇಲ್ಲ ಅಂದಿದ್ರೆ ಕೊಡೋರಿಗೆ ಇಲ್ಲ, ನನಗೇನಾದರೂ ಒಂದು ಸ್ವಲ್ಪ ಇದು ಮಾಡಿ ಪ್ರೋತ್ಸಾಹ ಮಾಡಿ ಸಾಕು, ನನ್ನ ದುಡ್ಡಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಪ್ಪ. ಆಮೇಲೆ ನನ್ನಿಂದನೇ ಅಳ್ಕಾರ್ ಅಳ್ಕಾರ್ ಅನ್ನೋದು ಬಂತು ಅಂತ ಹೇಳ್ತಾ ಇದ್ದೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಕೇಳಿಲ್ಲಿ. ಈ ಯಾವುದದು ಪೂರ್ವಜರ ಕಾಲದಲ್ಲಿ ಹಳ್ಳಿಕಾರ ಅನ್ನೋದು ಬಂತು ಅಂತ ಹೇಳ್ತಾ ಇದ್ದೆ. ನಿನಗೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ದು ಏನಾದರೂ ನಿನಗೆ ಅದು ಕತೆ ಓದಿದರೆ ಗೊತ್ತಾಗುತ್ತೆ. ಆಮೇಲೆ ಈ ವಿಜಯನಗರ ಸಾಮ್ರಾಜ್ಯದ್ದು ಏನಾದರೂ ನಿನಗೆ ಕತೆ ಓದಿದ್ರೆ ಗೊತ್ತಾಗುತ್ತೆ. ಮೈಸೂರು ಮಹಾರಾಜರದ್ದು ಓದಿದ್ರೆ ಗೊತ್ತಾಗುತ್ತೆ. ನೀನು ಏನೂ ಓದಿಲ್ಲ, ಅನ್ಎಜುಕೇಟೆಡ್ ಬ್ರೂಟ್ ನೀನು. ನೀನು ಇಷ್ಟೆಲ್ಲ ಮಾತಾಡೋ ನೀನು ನನ್ನ ಹತ್ರ ಬಂದು ನೇರ ನೇರ ಮಾತಾಡು ಅಂತ ಹೇಳಿದ್ದೆ. ನೇರ ನೇರ ಮಾತಾಡು ಅಂತ ಹೇಳಿದ್ಮೇಲೆ ನೀನು ಯಾಕಪ್ಪ ನೇರ ನೇರವಾಗಿ ಬರಲಿಲ್ಲ? ಯಾಕೆ ನಿನಗೆ ತಾಕತ್ತಿಲ್ವಾ? ಹಾಂ, ಬಾರೋ ಮೀಡಿಯಾದಲ್ಲೇ ಕೂರ ಬಾರೋ, ನೀನು ಯಾವ ಮೀಡಿಯಾ ಹೇಳ್ತೀಯ ಹೇಳೋ ಬರ್ತೀನಿ. ನನ್ನ ಹತ್ರ ದಾಖಲೆ ಇರೋದು ನಾನು ತೊಗೊಂಬರ್ತೀನಿ, ನಿನ್ನ ಹತ್ರ ಏನು ದಾಖಲೆ ಇದೆ ಹಳ್ಳಿಕಾರ್ ಒಡೆಯ ಅನ್ನೋದಕ್ಕೆ ತೊಗೊಂಡು ನೀನು ಬಾ. ಓಪನ್ ಚಾಲೆಂಜ್ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಮುಂದಕ್ಕೂ ಹೇಳ್ತೀನಿ. ನೀನು ಹಳ್ಳಿಕಾರ್ ಒಡೆಯ ಅನ್ನೋದು ಎಲ್ಲಿವರೆಗೂ ನಿಲ್ಸಲ್ವೋ ಅಲ್ಲಿವರೆಗೂ ಈ ಮಾತು ಹೇಳ್ತೀನಿ. ಆಮೇಲೆ ಅರ್ಧಕ್ಕೆ ನಿಲ್ಲಿಸ್ದೆ, ಕಾಡುಗೋಡಿ ಹುಡುಗರು ದುಡ್ಡು ಕೊಟ್ಬಿಟ್ಟು ನೀನೇ ಪ್ರಶಸ್ತಿ ತೊಗೊಂಡಿರೋದು ಕಣೋ, ಕಿತ್ತೋದು ನನ್ನ ಮಗನೇ, ನಮಗೆ ಗೊತ್ತಿದೆ ಅದು. ಕಾಡುಗೋಡಿ ಹುಡುಗರೇ ಹೇಳಿದ್ರು, ಇಲ್ಲ ಸರ್ ಅವರು ದುಡ್ಡು ಕೊಟ್ಟರು, ಏನೋ ಒಂದು ದೊಡ್ಡದಾಗಿ ಒಂದು ಫೋಟೋ ಮಾಡಿಬಿಟ್ಟು ನಾನೊಂದು ಫೋಟೋ ಪ್ರಿಂಟ್ ಹಾಕ್ಸ್ಕೊಂಬಂದು ತಗೊಂಬಂದು ಹಳ್ಳಿಕಾರ್ ಒಡೆಯ ಅಂತ ಕೊಟ್ಬಿಟ್ರು, ಅದ್ರ ಹೆಸ್ರಲ್ಲಿ ನಾನು ಮಾಡ್ತಾಯಿದ್ದೀನಿ ಅಂತ. ನೀನು ನಾಚಿಕೆ ಆಗ್ಬೇಕಲ್ಲ, ಈ ಇನ್ನೊಂದು ಸಮುದಾಯಕ್ಕೆ ಒಡೆಯ ಅಂತ ಅಂದ್ಬಿಟ್ಟು ಕರ್ಸ್ಕೊಳಕ್ಕೆ ನೀನು ನಾಚಿಕೆ ಆಗ್ಬೇಕಣೋ ಕಚಡ ನನ್ನ ಮಗನೇ. ಫಸ್ಟು ನಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡು, ದೊಡ್ಡವರು ಚಿಕ್ಕವರು ಅನ್ನೋದು ನೋಡ ನೋಡ್ಬಿಟ್ಟು ಮಾತಾಡು. ಸರಿ ಕಷ್ಟ.